ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಸಾಗರ ಆರ್ಥಿಕತೆಗೆ ವಧಾವನ್ ಬಂದರು ಮೆಟ್ಟಿಲು, ಭಾರತದ ಅತಿದೊಡ್ಡ ಕಂಟೈನರ್ ಬಂದರಿಗೆ ಪ್ರಧಾನಿ ಶಿಲಾನ್ಯಾಸ. ಸಿಎಂ, ಡಿಸಿಎಂ ನೇತೃತ್ವದಲ್ಲಿಂದು ಕಾಂಗ್ರೆಸ್ ರಾಜಭವನ ಚಲೋ, ಪ್ರತಿಪಕ್ಷ ನಾಯಕರ ಪ್ರಾಸಿಕ್ಯೂಷನ್ಗೆ ಆಗ್ರಹಿಸಿ ಹೋರಾಟ. ಸೆಪ್ಟೆಂಬರ್ 2ರಿಂದ ಪೋಡಿ ದುರಸ್ತಿ ಅಭಿಯಾನ, ಸಚಿವ ಕೃಷ್ಣ ಬೈರೇಗೌಡ ಸೂಚನೆ. MSME ಉತ್ತೇಜನಕ್ಕೆ ಅಗತ್ಯ ಕ್ರಮ, ಬಿಡಿಭಾಗ ಆಮದಿಗೆ ಕಡಿವಾಣ ಹೇರಲು ಪಿಎಂಗೆ ಮನವಿ, ಸಚಿವೆ ಶೋಭಾ ಕರಂದ್ಲಾಜೆ. ಪ್ಯಾರಾಲಿಂಪಿಕ್ಸ್ ಕ್ರೀಡಾಕೂಟ, ಅವನಿ ಚಿನ್ನ, ಮನೀಶ್ ಬೆಳ್ಳಿ, ಭಾರತಕ್ಕೆ ಒಟ್ಟು 4 ಪದಕ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಗಣೇಶಮೂರ್ತಿ ಪ್ರತಿಷ್ಠಾಪನೆಗೆ ಮಾರ್ಗಸೂಚಿ ಬಿಡುಗಡೆ, ಬಲವಂತದ ಚಂದ ವಸೂಲಿಗೆ ಶಿಸ್ತು ಕ್ರಮ, ಪೊಲೀಸ್ ಆಯುಕ್ತ ಬಿ ದಯಾನಂದ್ ಎಚ್ಚರಿಕೆ. 30 ದಿನದೊಳಗೆ ವಿದ್ಯುತ್ ಬಿಲ್ ಪಾವತಿಸದಿದ್ದರೆ ಸಂಪರ್ಕ ಕಡಿತ, ಸೆಪ್ಟೆಂಬರ್ 1ರಿಂದ ಕಟ್ಟುನಿಟ್ಟಾಗಿ ನಿಯಮ ಜಾರಿ, ಬೆಸ್ಕಾಂ. ನೀರಾವರಿ ಇಲಾಖೆ ಹುದ್ದೆ ಹಗರಣ, 3 ಸರ್ಕಾರಿ ನೌಕರರು ಸೇರಿ 48 ಜನ ಬಂಧನ. ಹಬ್ಬಕ್ಕೆ ಮೊದಲೇ ಬಾಳೆಹಣ್ಣು, ದಾಳಿಂಬೆ ತುಟ್ಟಿ, ಮಳೆಯಿಂದ ಬೆಳೆ ಹಾಳು, ಈರುಳ್ಳಿ ಬೆಳ್ಳುಳ್ಳಿ ದರವೂ ದುಬಾರಿ. ಮಾಜಿ ಸಚಿವ ಕೆಎಚ್ ಶ್ರೀನಿವಾಸ್ ನಿಧನ.